ನೋಡು, ಇವತ್ತಿನ ಅತ್ಯುತ್ತಮ ಕೆಲಸಗಾರ ಮಕ್ಕಳು ಸುಮಿರು, ತೇಜ.
ಟೀಚರ್ ಸೆಕೆಂಡ್ ನಾನ್ರಿ. ಟೀಚರ್ ಸೆಕೆಂಡ್ ನಾನ್ರಿ.
ಸೆಕೆಂಡ್ ಏನ್ ಮಾಡಿ ನೀನು? ನೀ ಏನ್ ಮಾಡಿ ಸೆಕೆಂಡ್?
ಸೆಕೆಂಡ್ ನಾ ಮಾಡೀನ್ರಿ ಟೀಚರ್. ಇನ್ನ ಥರ್ಡ್ ರೀ.
ಏನಿಲ್ಲ, ಸೆಕೆಂಡ್ ಹಾಕಿ ಒಬ್ಬಕ್ಕೆ ಫಸ್ಟ್ ನಡಿ, ಮುಗೀತು.
ಟೀಚರ್ ನಾ ಸೆಕೆಂಡ್ ಮಾಡೀನ್ರಿ.
ಏನಿಲ್ಲ, ಫಸ್ಟ್ ಅಷ್ಟೇ, ಈಗ ಸೆಕೆಂಡ್ ಆರ್ಸೋದಿಲ್ಲ.
ಟೀಚರ್
ಮುಗಿಸ್ರಿ. ಮೂರ ಈಗ ಎಲ್ಲ ಮೂರು ಅಕ್ಷರದ್ದು ನಾಲ್ಕು ಅಕ್ಷರದ್ದು ಎಲ್ಲ ಶಬ್ದ ಯಾರು ಮುಟ್ತೀರಿ ಆ ಆ ಆ ಮಕ್ಕಳು ಅತ್ಯುತ್ತಮ ಮಕ್ಕಳು ಅಂತ ಹಾಕ್ತೀನಿ. ಓದಬೇಕು, ಬರಿಬೇಕು. ಮುಗಿಸ್ರಿ, ಬಡ ಬಡ ಮುಗಿಸ್ರಿ. ಇಷ್ಟು ಆ ಎಲ್ಲ ಶಬ್ದ ಮುಗಿಬೇಕು. ಅಲ್ಲಿದಾವಲ್ಲ, ಮೂರು ಅಕ್ಷರದ್ದು ಮುಗಿಸ್ಬೇಕು, ಹೊಳ್ಳಿ ನಾಲ್ಕು ಅಕ್ಷರದ್ದು ಮುಗಿಸ್ಬೇಕು, ಓದಬೇಕು, ಹೊಳ್ಳಿ ಪರೀಕ್ಷೆ ತಗೋಬೇಕು. ಮುಗಿಸ್ರಿ. ಆಕಿ ಓದಿದ್ಲು ಮತ್ತೆ ಬರದ್ಲು. ಈಗ ಮೂರು ಅಕ್ಷರಕ್ಕೆ ಬಂದ್ಲಕಿ.
ಟೀಚರ್ ನಾನು ಮಾಡೀನ್ರಿ.
ಆಕಿ ಸಾರಿ, ಆಕಿ ಮೂರಕ್ಕೆ ಬಂದಾಳ. ಆಕಿ ಮೂರಕ್ಕೆ ಬಂದಾಳ, ನೀವು ಇನ್ನೂ ಎರಡಕ್ಕದಿರಿ. ಹೆಂಗೆ ಫಸ್ಟ್ ಬಂದ್ರಿ ನೀವು? ಈಗ ನೀ ಮೂರಕ್ಕೆ ಬಂದಿ, ಸೆಕೆಂಡ್ ಆಗ್ಬೋದು ಬಿಡು. ಆಕಿ ಫಸ್ಟ್, ಈಕಿ ಸೆಕೆಂಡ್. ನೀ ಮೂರಕ್ಕೆ ಬಂದಿಯಾ? ಹಾಂ, ಮತ್ತೆ ಏನೂ ಇಲ್ಲಾರ್ದ ನಾನು ಫಸ್ಟ್, ನಾನು ಫಸ್ಟ್, ನಾನು ಫಸ್ಟ್.
ಅವರಿ
ಆಕಿ ಫಸ್ಟ್, ಈಕಿ ಸೆಕೆಂಡ್. ಮೂರಕ್ಕೆ ಯಾರ್ಯಾರು ಬಂದಿರಿ? ಇನ್ನೂ ಬಂದಿಲ್ಲ. ಈಕಿ ಈಕಿ ಮುಟ್ಟಿದ್ಲು.
ನನ್ನೂರೇನು ಯಾಕ
ಹ್ಞೂ, ಚಲೋ ಮಾಡ್ರಿ.
ಟೀಚರ್ ಕರ್ಕೊಂಬರ್ಲಿ
ಅದು ಅಂತೂ ಅದು ಕರಿ ಕರಡಿ ಏನು ಮಾಡಾಕತ್ತಿತ್ತದು? ಕರಡಿ ನಂಬರ್ ಒನ್, ಕರಡಿ ನಂಬರ್ ಟೂ. ಬರಿಯೋ ಬರಿಯೋ, ಒಂದು ಸಾಲ ಎಷ್ಟೊತ್ತು ಮಾಡ್ತೀಯ ಬರಿಯಾಕ?
ನಾ ಬರಕ್ತೇನ್ರಿ. ಫಸ್ಟ್ ಬಂದೇನ್ರಿ ಫಸ್ಟ್.
ಹ್ಞೂ, ಮುಗಿಸಪ್ಪ. ನೀನು ಮುಗಿಸಿದ್ಯಾ? ನೀ ಕೆಂಪು ಕರಡಿ ನೀನು. ಏನು ಹೇಳ? ಕೆಂಪು ಕರಡಿ. ಹಾಂ, ಅಡ್ಡಿ ಇಲ್ಲ, ಸೂಪರ್. ಹ್ಞೂ, ಇನ್ನೊಂದು ಹಾಕ್ಕೊಡ್ಲಾ ನಿನಗೆ?
ಮೂರ್ ಅಕ್ಷರ ಟೀಚರ್ ಟೀಚರ್ ಗುರು ಜಾನ.
ಓದು ಓದು. ಹ್ಞೂ ಹ್ಞೂ ಹಾಂ, ಜಾಣ ತಪ್ಪರ್ದಿ, ಹೆಜ್ಜೆ ತಪ್ಪರ್ದಿ. ಹಾಂ, ಇದೇನು? ಏನದು?
ಟೀಚರ್ ಯಾಕೆ ಈಕಿ ಓದಿಲ್ಲ ಅಲ್ರಿ?
ಇದೇನಿದು? ಓದಾಳಕಿ.
ಅದಾರಿ
ಹ್ಞೂ, ಏನದು? ಹಾಂ, ನೋಡ್ದ. ಇದೇನಿದು?
ಈ
ನೋಡ್ದ. ನಾ ಅದಕ್ಕೆ ಏನು ಹೇಳಿ, ನೀ ಫಸ್ಟ್ಗೆ ಬಂದು ಓದಿಸ್ಕೊಂಡು ಹೋಗಂತ ಹೇಳಿದ್ದೆ ನಾನು. ಹಾಂ, ಬಾಯ್ಲೆ.
ಟೀಚರ್ ನಾ ಓದಿನಿಲ್ರಿ.
ಇದು ಗುರು, ಇದು ಅಂತ ತಬ್ಬರ್ದಿ.
ಇದು
ಜಾಣ, ಇಷ್ಟ, ಇದು ತಬ್ಬರ್ದಿ.
ಎದಕ್ರಿ? ಅದ್ರಾಗ ಐತ್ರಿ, ಅದ್ರಾಗ ಬರ್ದೀನ್ರಿ.
ತಬ್ಬರ್ದಿ ನೋಡು, ತಬ್ಬರ್ದಿ ನೋಡು,
ತಪ್ಪಾರ್ರಿ. ಅದನ್ನ ಹಿಂಗ ಒತ್ ಕೊಡ್ಬೇಕು, ಹಿಂಗ ತರ ಒತ್ ಕೊಡ್ಬೇಕು,
ನೋಡು, ನೀ ನೋಡು, ಇದು ನೋಡು, ನೋಡ್ಕೊ, ನೋಡಿ ಎಲ್ಲಿ ಬರ್ದಿ ನೋಡು.
ಹಿಂಗ ತರ ಒತ್ ಕೊಡ್ಬೇಕು, ಹಿಂಗ ತರ ಒತ್ ಕೊಡ್ಬೇಕು. ಒತ್ ಕೊಡ್ಲಿ ಕೊಡ್ರಿ. ಇದು
ಮತ್ತ
ಟೀಚರ್ ಇಲ್ಲೇ ಮಾತ್ ಕಟ್ಟಕತ್ತಾರ್ರಿ. ಟೀಚರ್ ನೋಡ್ರಿ ಬರ್ಯಾಕ ಕುಂತೀವ್ರಿ. ಟೀಚರ್ ನಾನು ಬರ್ಯಾಕತ್ತೀನ್ರಿ.
ಅದೇ ಹೇಳಿದ್ನಲ್ಲ, ಆಕಿ ಈಗ ತೇಜ ಒಬ್ಬಾಕಿನ ಫಸ್ಟ್, ಉಳ್ದೋರೆಲ್ಲ ಸೆಕೆಂಡ್, ಫಸ್ಟ್ ಸೆಕೆಂಡ್.
ನೋಡ್ರಿ. ಯಾರ್
ಇವ ಎರಡು ಹುಡುಗರು ಅತ್ಯುತ್ತಮ. ಲಾಸ್ಟ್ ಈಕಿ ಮೂರು ಈಕೆಲ್ಲ. ನೀನು ಎಷ್ಟನೇ ಶಬ್ದಕ್ಕೆ ಬಂದಿ? ನೀನ ಬರೀ ಹಾಕೊಂತಿಲ್ಲ.
ನಮ್ಮ
ಈಗ ಈಗ ಮೂರನೇಕ್ಕೆ ಬಂದ್ಲು
ಮೂರು ಟೀಚರ್ ಮೂರು ಅಕ್ಷರ ಶಬ್ದ ಬರಿಬೇಕ್ರಿ.
ರಿಯಾಜ್. ನೀನೇ ಮೂರು ಅಕ್ಷರ ಬರೀ ನೀನು? ಹಾಂ, ನೀನು ನೀನು ಸೆಕೆಂಡ್.
ಟೀಚರ್ ಈ ಸಾತ್ರಿ
ಅದನ್ನ ಮೊದ್ಲು ಮುಟ್ಟಿಸ್ ನೀನು. ಓದಿ ಬರಿಬೇಕಲ್ಲ. ತಪ್ಪು ಬರ್ದಿಲ್ಲ, ಹೊಳ್ಳಿ ಬರಿ,
ತಮ್ಮ ನಿನ್ಕಿಂತ ಫಸ್ಟ್ ಟೀಚರ್ ನನ್ ಮುಗಿತ್ ನೋಡ್ರಿ.
ಹೊಳ್ಳಿ ಬರಿ ಅಂತ ತಪ್ಪು ಬರ್ದಿದ್ದು. ಒಂಟು. ಹ್ಞೂ
ವಂದಿಸು, ಹರಸು, ಶಿಕ್ಷಣ, ಅಚ್ಚರಿ, ಸಕ್ರಿಯ.
ಹ್ಞೂ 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 ಸಕ್ರಿಯ. ಈಗ ನಾ ಹೇಳ ನಿನಗೆ ಇನ್ನೊಂದು ನೋಟ್ಬುಕ್ ಇಲ್ಲ ನಿಂದು, ಇನ್ನೊಂದು ನೋಟ್ಬುಕ್ ಐತಿಲ್ಲ, ಯಾವ್ದಾರ ಒಂದು ನೋಟ್ಬುಕ್ ತೊಂಬರೋಗು.
ಯಾವ
ಈ ಶಬ್ದ ಹೇಳ್ತೀನಿ ಹೋಗಿ ನಿನಗದ್ರ. ಇಲ್ಲ ಹೋಗು.
ಬ್ಯಾಗ್ ಇಲ್ಲ ಐತ್ ನೋಡ್ರಿ, ಬರ್ರಿ.
ಇಲ್ಲಿ ಪೇಜ್ ಬಾ, ಪೇಜ್ ಹರಿತೇನೆ, ಪೇಜ್ ಹರಿತೇನೆ, ಬೇಡ.
ನಾನೇನ್
ಇನ್ನೊಂದು ನೋಟ್ಬುಕ್ ತೊಂಬ.
ಟೀಚರ್
ಹ್ಞೂ ಇನ್ನೊಂದು ಕಚ್ಚ ತೊಂಬ ಪಟ್ನ. ಏನ್ ರಾಜ ನಾನು ನೀನು ಏನದು? ಆ ನೀವು ಮಾತಾಡೋ ರೀತಿ ನನ್ನ ಕ್ಲಾಸಿಗೆ ಬರಬೇಡ್ರಿ, ನಾ ಹೇಳ್ತೀನಿ ನೋಡಿ.
ನನ್ ಫ್ಯಾನ್ ಇಲ್ರಿ,
ಪೆನ್ ಇಲ್ಲ ಅಂದ್ರೆ ಅಂಗಡಿಗೆ ಹೋಗಿ ತೊಂಬ.
ನಾವೇ ಹಾಕಿರ್ತಾಳ್ರಿ, ಮತ್ತೆ ತಗೊಂಡ್ ಮಾಡ ತಗೊಂಡ್ರಿ.
ಪೆನ್ನು ನೋಟ್ಬುಕ್ ಇಲ್ಲದ್ರೆ ನಂಗೆ ಸಮಸ್ಯೆ ಹೇಳ್ಬೇಡ್ರಿ ನೀವು. ಬರೀತಿದ್ರೆ ಬರ್ರಿ, ಇಲ್ಲಿಕಂದ್ರೆ ಹೋಡ್ರಿ ಹಾಳಾಗಿ. ಹ್ಞೂ ಕುಂದ್ರವಾ, ಚಲೋ ಮಾಡ, ಬರೀ ಒಂದ್ ದಿವ್ಸ ಬರಿ,
ಏ ಅದು ಎದಕ್ ಬರಿಯಾಕತ್ತಿ?
ಬರೀ ಒಂದ್ ದಿವ್ಸ ಬರಿ, ಬೇಡ ಬೇಡ. ಮೇಲಕ ಮೇಲಕ
ಟೀಚರ್ ಹಾಕತ್ತಿ.
ಇದನ್ ತಗೋ, ಇದನ್ ತಗೋ, ಆಗಲಿ ಆಗಲಿ ತಗೋ, ಇದನ್ ತಗೋ, ಆಗಲಿ ಇದು.
ಏಟ್ ನೋಡಿ
ಹಾಂ ಬಿಡು, ಚಲೋ ಮಾಡ. ಮುಗಿದಿಲ್ಲ ಮಾತು, ಮುಗಿದಿಲ್ಲ ಅವರು.
ಒಂದ್ ದಿವಸ ಪೆನ್ ಯಾರ್
ರಿಯಾಜ ಮಾತು ಮುಗಿದಿಲ್ಲ ನೀನು.
ಟೀಚರ್ ಇಲ್ರಿ ಬರೇ ಇಲ್ಲಿ ಕೊಡೋಣ.
ಒಂದಿಸು ಬರಿ,
ಒಂದ್ ದಿವಸ ಇಲ್ಲ ಐತಿಲ್ಲ ಬ್ಯಾನ್ಯಾಗ ಬ್ಯಾಗ್ ಐತಿ ನೋಡಪ್ಪ ತಂಬ.
ಒಂದಿಸು. ಹರಸು, ಹರಸು. ಶಿಕ್ಷಣ.
ಅಯ್ಯೋ ಹೆಂಗ್ ಮಾಡ್ತದೆ?
ಮತ್ತ ಈಗ ಫಸ್ಟ್
ಸೆಕೆಂಡ್ ಮತ್ತೆ ನಾನಾರಿ, ಸೆಕೆಂಡ್ ನಾನಾರಿ
ಅಕ್ಕಿ ಸೆಕೆಂಡ್ ಇದ್ ಲೆಕ್ಕ ಇಲ್ಲಿ, ಈಗ ಫಸ್ಟ್ ಇದ್ದನ ಲೆಕ್ಕ ನಮ್ಗೆ. ಅಕ್ಕಿನ ಮುಂದೆ ಹೊಂಟಾಳ ಇಡೀ ಕ್ಲಾಸ್ನ್ಯಾಗ ಅಂದ್ರೆ ಅಕ್ಕಿನ ಮುಂದೆ ಹೊಂಟಾಳ. ಈಗ ಅಕ್ಕಿಗೆ ಒಬ್ಬಾಕಿಗೆ ಚಪ್ಪಾಳೆ ಹೊಡಸ್ತೀನಿ ನಾ, ಯಾರಿಗೂ ಚಪ್ಪಾಳೆ ಹೊಡಸೋದಿಲ್ಲ. ಹ್ಞೂ ರೀ, ಹ್ಞೂ ರೀ. ಇಲ್ಲ ಮೇಡಮ್, ಅವ ಕ್ಲಾಸ್ನ್ಯಾಗ ಹೊಲಸ್ತನ ಮಾಡ್ತಾವ ಹುಡುಗರು, ಸರಿ ಆಗಲ್ಲ ಸುಮ್ ಗಾಳಿಗೆ. ಹ್ಞೂ ಹ್ಞೂ ಶಿಕ್ಷಣ ಬರಿ, ಶಿಕ್ಷಣ.
ಶಿಕ್ಷಣ ಬರ್ತೀವಿ ಅಚ್ಚ
ಅಚ್ಚರಿ, ಸಕ್ರಿಯ,
ಬರ್ದೀವಿ
ಸಕ್ರಿಯ. ಹಾಂ ಸೂಪರ್, ಮುಗ್ದು. ತಗೋ, ಚೆಕ್ ಹಾಕೋ, ಸರಿಯಾಗಿ ನೋಡು, ಚೆಕ್ ಹಾಕೋ ನೋಡು, ಸರಿಯಾಗಿಲ್ಲ.
ಟೀಚರ್.
ರೈಟ್ ರೈಟ್ ಹಾಕೋ, ಬಡಬಡ ರೈಟ್ ಹಾಕ, ಸರಿಯಾಗಿದ್ರೆ ರೈಟ್ ಹಾಕ ಹೇಳ್ತೀನಿ ನಾ. ರೈಟ್ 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 ರೈಟ್.
ಟೀಚರ್ ಇದು ಮುಗೀತ್ರಿ.
ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಹೊಡೀರಿ. ಹಾಂ ಮತ್ತೆ ಫಸ್ಟ್ ಬಂದ್ಲಕ್ಕಿ, ಅಕ್ಕಿನ ಫಸ್ಟ್ ಅದಾಳ.
ಮತ್ತೆ ನಾನ ಸೆಕೆಂಡ್ ಬಂತರಿ.
ನೀ ಫಸ್ಟ್ ಯಾವಾಗ ಬರ್ತಿ ಮತ್ತೆ? ಮುಗೀತಾ ನಿಂದು? ಹ್ಞೂ ಈಗ ಓದು, ಓದೀಗ. ಹ್ಞೂ ಒಂದು.
ಟೀಚರ್ ನಾ ಶಬ್ದ ಬರ್ಕೊಂಡ್ ಅಲ್ರಿ ಇದು.
ಮತ್ತೇನಿದು? ಮಹಾತ್ಮ ಅದು. ನೀ ಇನ್ನೊಂದು ಮೂರು ಅಕ್ಷರದ ಬಿಟ್ಟಿ ನೋಡ್ತಂಗಿ, ಮಹಾತ್ಮ ಬಿಟ್ಟಿ ನೋಡಿ.
ಮಹಾ ಟೀಚರ್ನ ಐದ್ ಅಕ್ಷರ ಐದ್ ಬರ್ರಿ ಅಂದಿದ್ರು ಕರೆಕ್ಟ್.
ಮಹಾತ್ಮ
ಐದಂತ ಬರೆದಿಲ್ಲ ನಾನು, ಮೂರು ಅಕ್ಷರದ್ದು ಎಲ್ಲ ಬರಿ ಅಂತ ಹೇಳಿದ್ದೆ. ಮೂರು ಅಕ್ಷರದ್ದು ಎಲ್ಲ. ಹಾ, ಮಹಾತ್ಮ, ಶಿಕ್, ಕ್ಷಮಿಸು, ಸೂ ಬರೀ ಚಂದಂಗೆ
ಮಹಾ ಸಮಿಸು ದಾರಿ
ಸೂ ಮಾಡದನ. ಹಾ, ಕ್ಷಮಿಸು, ಅಚ್ಚರಿ, ಜಾಗೃತಿ, ಹೋರಾಟ, ಶಿಕ್ಷಣ, ಹರಸು, ಸಕ್ರಿಯ, ವಂದಿ, ಮಂದಿರ.
ಚರಿ ಅಚ್ಚರಿ ಜಾಗೃತಿ ಹೋರಾಟ ಶಿಕ್ಷಣ ಅರಸು ಸಕ್ರಿಯ
ಮಂದಿರ ತಬ್ಬರ್ದಿ ನೋಡು. ವಂದಿಸು, ವಂದಿಸು ಬರಿ, ಐದು ಸರಿ ಬರಿ ಅವನು.
ವಂದಿಸು. ಟೀಚರ್ ನಾಲ್ಕು ಅಕ್ಷರ ಶಬ್ದ.
ಸೂಪರ್, ಮುಗಿಸಿದ್ ನೋಡಪ್ಪ ಇವ. ಒಂದು ಪೇಜ್ ಬರ್ದ, ಎರಡು ಪೇಜ್ ಬರ್ದ, ಇದೊಂದು ಬರ್ದ, ಹ್ಞೂ ಇದನ್ನು ಬರ್ದ.
ಟೀಚರ್ ಇನ್ನ ಇಲ್ಲದ.
ಸೂಪರ್. ಈಗ ಬರಿತೀಯ ಇನ್ನ ಹಾಕೊಡ್ಲಿ ಸಾಕು?
ಟೀಚರ್ ಇನ್ನ ಇಲ್ಲದ.
ಏನು ಮಾಡ್ತಿ? ಹಾಕ್ಕೊಡ್ಲೇನ ಸಾಕು ಬರಿತೀಯ?
ಇದು ಮಾಡ್ತೇನೆ.
ಏನು ಮಾಡ್ತಿ? ಡ್ರಿಲ್ ಮಾಡ್ತಿ? ಹಾಕ್ಕೊಡ್ಲ್ಯಾ? ನಾ ಹಾಕ್ಕೊಡ್ಲ್ಯಾ? ಹ್ಞೂ, ಈಗ ಬಳ್ಳಿ ಬಂದು ನಿನಗೆ, ಈ ಬಳ್ಳಿ ಬಂದು ನಿನಗೆ ಒಂದೊರಡು ಹಾಕ್ಕೊಡ್ತೀನಿ ಸದ್ದ. ಈ ಲಕ್ಕಗನ ಬಂದು
ಟೀಚರ್ ಆನ್ರಿ
ದಯವಿಟ್ಟು
ನಾನ್ ತಕೊಂಡೇನಿ ಟೀಚರ್. ನೀ ಇಲ್ಲ, ನಾ ಬರಾಕತ್ತೀನಿ.
ದಯವಿಟ್ಟು
ಬರೀ ಅಮೃತ, ಅಮೃತ ಈಗ ತೆಗಿ ಅಮೃತ.
ಹಾ, ಮನೋಭಾವ. ಏ
ನೀವು ನೋಡಿ, ಇವ ತಗೋ ತಗೋ.
ನೀನು ಕರಡಿ ಇರ್ಲಿಕ್ಕಂದ್ರೆ ಇನ್ನೂ ಜಿಗಿದಾಡ್ತಿದ್ದೀನಿ, ನೀ ಭಾಳ ಜಿಗಿದಾಡ್ತಿದ್ದೀನಿ ನೀನು.
ಯಾರು
ಹಾ, ಅದೊಂದು ಕೆಂಪು ಕರಡಿ, ಇನ್ನೊಂದು ಕರಿ ಕರಡಿ.
ಟೀಚರ್ ಬರ್ರಿ.
ಹಾ, ದಯವಿಟ್ಟು ಮನೋಭಾವ,
ಅಮೃತ ನೋಡ್ಲೇ ನಂದು ಅಮೃತ.
ಅಭಿಮಾನ, ಅಭಿಮಾನ. ಬಾಳ್ ಬರೆಯೋರ್ದು ತಗೋ, ಲೇಜಿ ತಗೋ, ಬರೆಯೋರ್ದು ತಗೋ, ಅಡ್ಡಾಡೋರ್ದು ತಗೋ, ಕಟ್ಟಿಗಳದು ತಗೋ, ಕುದುರೆಯವ್ರದ್ದು ತಗೋ. ಅದು ಕುದುರೆ ಕದ್ರಿ ನೋಡು, ಕುದುರೆ ಅದು ಕೆಂಪು ಕುದುರೆ ಅದು ಬರೀ. ಅವ ಇಲ್ಲ, ಅವ ಬರ್ದಾನಳ, ಬರ್ದ್ ಮುಗ್ಸ್ಯಾನಳವ.
ಹ್ಞೂ ರೀ, ಇವನ್ ತೆಗಿತೀನಿ ರೀ.
ಇಲ್ವಾ ಸಾಕ್ ತಗೊಂಬ. ಇವ್ರು ತಗೋ, ಇಲ್ಲ ಬರಾತ ನೋಡಿ ಇವ್ರು ಸೀರಿಯಸ್ ಆಗಿ. ಅಭಿಮಾನ ಬರ್ದಿ,
ಟೀಚರ್ ಎರಡು ಅಕ್ಷರ ಮುಗಿದ್ರಿ, ಮೂರ್ ಅಕ್ಷರ ಮುಗಿದ್ರಿ, ನಾಲ್ಕು ಅಕ್ಷರ ಮುಗಿದ್ರಿ.
ರಾಜಕೀಯ, ರಾಜಕೀಯ. ಹಾ, ಸಾಕ್ ತೊಂಬ.
ಈಗ ಟೀಚರ್ ಎರಡು ಅಕ್ಷರ ಮುಗಿದ್ರಿ, ಮೂರ್ ಅಕ್ಷರ ಮುಗಿದ್ರಿ, ನಾಲ್ಕು ಅಕ್ಷರ ಮುಗಿದ್ರಿ. ಟೀಚರ್ ಒಬ್ಬ ಚಂದ ಬರ್ದಿದ್ ನೋಡಿ.
ನೀ ಹಂಗ್ ಮಾಡಂತ ಹೇಳಿನ್ಯಾ? ಎರಡ್ ಅಕ್ಷರದ ಬರ್ದ ಮೇಲೆ ಬರ್ಬೇಕು, ಓದಿಸ್ಕೋಬೇಕು. ಮೂರ್ ಅಕ್ಷರದ ಮೇಲೆ ಬರ್ದ ಮೇಲೆ ಬರ್ಬೇಕು, ಓದಿಸ್ಕೋಬೇಕು. ನೀ ಏಕ್ ಟಾಕಿ ಬರದ್ರ ಒಮ್ಮಕ್ಲೆ ಹೇಳ್ತೀನಿ ತಗೋ ನಿಂಗೆ ಎಲ್ಲಾ ಶಬ್ದ ಕುಂದ್ರಿ ಅಂತ.
ಟೀಚರ್ ಇಷ್ಟದಕ್ಕೂ ಟೀಚರ್ ಇಷ್ಟಕ್ಕೂ ಎಷ್ಟು ಬರ್ದ ನೋಡ್ರಿ ಇವ್ರಿ.
ಮನಸ್ಸಿನ, ಹೌದು,
ಸರಿ ತೋರಿಸ್ಕೊಂಬರ್ತೀನಿ ಸರ್. ಮತ್ ಯಾವ್ದ್ರಿ?
ಮನಸ್ಸಿನ,
ಕಡ್ಡಿ ಏನಾದ್ರ ಹಿಡ್ಕೊಂಡೇನ್ರಿ ನ್ಯೂಸ್ ಪೇಪರ್.
ಮನಸ್ಸಿನ
ಅಮೃತ ಕಡ್ಡಿ ತೆಗಿ.
ಸಾಕು ತೊಂಬ. ಈಕಿನ ಇದು ತೊಗೊಂಬಿಡು, ಫೋಟೋ ತೆಗೆದ್ಬಿಡು. ಈಕಿನ ಫಸ್ಟ್ ಬಂದ್ ನೋಡಿ ಈಗ. ಚೆಕ್ ಹಾಕೋರುವ ನೋಡುನು, ತಗೋ ರೈಟ್ ಹಾಕೋ. ನೀವು ಬರೀ ನಡಿ. ಎಲ್ಲ ಕರೆಕ್ಟ್ ಆಗ್ಯಾವ ಅನ್ಸುತ್ತ, ಎಲ್ಲ ಕರೆಕ್ಟ್ ಆಗ್ಯಾವ. ಚಪ್ಪಾಳೆ ಹೊಡೀರಿ ಈಕಿಗೆ, ಹೊಡೀರಿ ಚಪ್ಪಾಳೆ ತೇಜಾಗ. ಮತ್ತೆ ಫಸ್ಟ್ ಬಂದ್ಲಕ್ಕಿ, ಮೂರನೇ ರೌಂಡ್ ಫಸ್ಟ್ ಬಂದ್ಲಕ್ಕಿ. ಏನ್ ಹೇಳ್ರಿ? ಮೂರನೇ ರೌಂಡ್ ಫಸ್ಟ್ ಬಂದ್ಲು. ಅಡ್ಡಿ ಇಲ್ಲ, ಇವತ್ತಿನ ಅತ್ಯುತ್ತಮ ವಿದ್ಯಾರ್ಥಿನಿ. ಹತ್ತು ಸ್ಟಾರ್ ಹಾಕ್ಬಿಡಕ್ಕಿ, ಹತ್ತು ಸ್ಟಾರ್ ಹಾಕು, ಹತ್ತು ಸ್ಟಾರ್ ಹಾಕು. ಈಕಿಗೆ ಹೇಳೀನಿ ನಾನು, ಹಾಕು.
ನಿನ್ನೆ
ಅಷ್ಟು ಹಾಕಿ ನೀನು ಕ್ಲಾಸಿಗೆ ಹೋಗ್ಬಿಡುವ ತೇಜ. ಹಾಂ, ಮತ್ತೆ ಮಧ್ಯಾಹ್ನದಾಗ ಬಾ.
ಸ್ಮೈಲಾಕ್ ಬರ್ಲಾ ಟೀಚರ್?
ಸ್ಮೈಲಿ ಹಾಕ್ತೀಯಾ? ಸ್ಮೈಲಿ ಹಾಕು. ಹತ್ತು ಸ್ಟಾರ್ ಹಾಕಿ ಸ್ಮೈಲಿ ಹಾಕು.
ಟೀಚರ್ ಟೀಚರ್ ನಾವೆಲ್ಲ ಕುಂದ್ರು.
ಹ್ಞೂ, ಅಕ್ಕಿ ಅಕ್ಕಿ ಮುಗಿಸ್ಕೊಂಡು ನೀ ಮಧ್ಯಾಹ್ನದಾಗ ಬಾ ಮತ್ತೆ ತೇಜ. ಹ್ಞೂ,
ಟೀಚರ್ ಹಾಕ್ನಿ ಇಲ್ಲ ಇಲ್ಲ ಕುಂದ್ರು.
ಟೀಚರ್.
ಇಲ್ಲೇ ಕುಂದಿರ್ತೀಯ. ಏ, ಅದು ಒಂದು ಶಬ್ದ ಅದಾವ ನಾವು ಐದು ಅಕ್ಷರದ್ದು ಅದಾವನ?
ಅದು
ಎಲ್ಲ ಮುಗಿದ್ವಾ? ಆಯ್ತಾ, ಏನ್ರ ಅಭ್ಯಾಸ ಮಾಡ್ಕೊತ್ಕೊಂಡ್ರು ಒಂದು ಸ್ವಲ್ಪ ಲೀಡರ್ ಆಗ್ಬಿಡ್ರಿ ನೀ ಎಲ್ಲರ ಮೇಲೆ. ಹ್ಞೂ,
ಟೀಚರ್
ಹತ್ತು ಹಾಕು, ಹತ್ತು ಸ್ಟಾರ್ ಹಾಕು. ಹಾಂ, ನಿಮ್ಮ ಅಪ್ಪರ ಸಹಿ ಮಾಡ್ಸೋದಕ್ಕೆ. ಹಾಂ, ಫಸ್ಟ್ ಬಂದೀನಿ ಅಂತೇಳಿ ಹಿಂಗೆ ಮಾಡ್ಬೇಕು. ಮಕ್ಳಿದ್ರೆ ಹಿಂಗಿರ್ಬೇಕು. ನಮಗೆ ಅಭ್ಯಾಸ ಮಾಡಿಸೋ ಮನಸ್ಸು ಬರ್ತೈತಿ.
ನಮ್ಮ ಪಪ್ಪ ಇಲ್ಲ,
ಇಲ್ಲವ್ವ ನೋಡ್ದ ಅಪ್ಪ ಅವ್ರ ಅಪ್ಪರೇನಂತ ಅಪ್ಪ ಅವ್ವ ಅವ್ವ ಅದಾರ.
ಅವ್ರ ಅದಾರಿ, ಅವ್ರ ನಮ್ಮ ಅಪ್ಪರ್ ಲಾರ್ನಿ ಹೊಡ್ಯಕ್ ಹೋಗ.
ಹೌದನ? ಆಯ್ತಾ, ಈ ನೀ ಬಾ, ಈಗ ಸಾಕ್ಬಿಡು. ನೀನ್ ಏನ್ರ ಬರೀದೈತೇನೆ? ನೀನು ಲೀಡ್ರ್ ಹಾಕಿಯೋ? ಲೀಡ್ರ್ ಆಗು. ಅವ್ರಿಬ್ರು ಮುಂದೆ ಕುಂತು ಬಿಡು.
ಟೀಚರ್ ಚೆಕ್ ಮಾಡಿ.
ಆ ಕರಡಿಗಳು ಮುಂದೆ ಕುಂದ್ರಿ, ಇಬ್ರು ಕರಡಿಗಳು ಮುಂದೆ ಹೋಗು. ಬರೀ ಮಟ ಬಿಡ್ಬೇಡ ಅವ್ರನ್ನ. ಆಯ್ತು, ಈಗ ಮೂರು ಅಕ್ಷರದ್ದು ಬರ್ಕೊಂಬ, ಬಡ ಬಡ ಬರ್ಕೊಂಬ ಮೂರು ಅಕ್ಷರದ್ದು. ಹ್ಞೂ, ತೊಂಬ. ಹಾಂ, ಹೇಳ, ಹಾಳಿ ತಗೋ. ಹಾಂ, ಹಾಳಿ ತಗೋ ಒಂದು ಪಟ್ನ. ಇನ್ನೊಂದು ನೋಟ್ಬುಕ್ ತಗೋ. ಇಲ್ಲಿ ಗಾಳಿ ಇರ್ಕೋ, ಇಲ್ಲಿ ಹಿಡಿ, ಇಲ್ಲಿ
ಟೀಚರ್ ನಮ್ದು ಬರದ್ರ ಆತನ್ರಿ?
ಹಿಡಿ. ಚಾಲು ಮಾಡು. ತೇಜ, ಈ ಹೇಳ ಎಲ್ಲ ಹಾಕಿ ತೇಜ. ಈಗ ಹಿಂಗೆ ಶಬ್ದ ಹೇಳಿ ಇವನ ಹೇಳಬಾ, ಇಷ್ಟು ಹೇಳ ಅವನು.
ಟೀಚರ್
ಆಕೆ ಹೇಳ್ತಾಳೆ ತೋ, ಹೇಳ. ನೋಟ್ಬುಕ್ ಇಟ್ಕೋರ ಕೆಳಗೆ ಏನ್ರ ಒಂದು ಅಷ್ಟು ಗೊತ್ತಾಗಲ್ಲನ? ಏ ಬಡ ಬಡ ಮುಗಿಸು.
ಅಲ್ತಪ್ಪ
ನೋಡ್ದ ಮತ್ತೆ ನೋಟ್ಬುಕ್ ತೆಗಿಯಾಕ ಒಂದ್ ತಾಸು. ಏನ್ ತಲಿ ಮಬ್ ಹಿಡ್ದೈತೋ ನಿಮ್ಗ? ಹೇಳ್ ತೇಜ.
ಗುರು
ಮತ್ತೆ ಪೆನ್ನಿಲಿ ಚಾಲು ಮಾಡಿ ನೋಡು, ಪೆನ್ ಬರಿಯೋ, ಪೆನ್ನಿಲಿ ಬರಿಯೋ. ಏನು ಶೀಶ್ ಹಿಡ್ಕೊ ಕುಂದಿರ್ತೀರಿ?
ಗುರು ಬರ್
ಹ್ಞೂ, ಬಡ ಬಡ ಹೇಳ.
ಸ್ವತಃ ರುಗು ಬರ್ದನ್
ಸೋಮ್, ನೀ ಬರೀ, ನಿಂದು ಮಾಡಿ, ನೀನು ನಿಂದು ಮಾಡು. ಬಡ ಬಡ ಹೇಳ, ಫಾಸ್ಟ್ ಹೇಳು.
ಅವ್ರ ಬರೋ
ಬರೀ ನೀನು ಹಂಗ ಟಾ ಒಂದು ನಿಮಿಷಕ್ಕೆ ಒಂದು ಹೇಳ್ಬೇಕು.
ಜಾನ
ಬರೆದ್ರೆ ಬರ್ದಿರ್ತಾರ, ಇಲ್ಲಿಗೆ ಬಿಟ್ಟಿರ್ತಾರ.
ಜಾನ.
ನಿಮ್ಮ ಅಪ್ಪರಿಗೆ ಫೋನ್ ಹಚ್ಚಿ ಹೇಳ್ತೀನಿ ನಾ ಇವತ್ತು. ನಿಮ್ಮ ಸಮ್ರಿನ ಸರಿಯಾಗಿ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತೀನಿ ನಾ. ನಿಮ್ಮ ಏನದ ಹೆಸರೇನು?
ಇಷ್ಟ ಇಷ್ಟ
ಪಾರ್ಲೇಜಿ ಗೋಲ್ಡ್, ಮಾರಿಗೋಲ್ಡ್.
ಮಾರಿಯ
ಮರಿಯಮ್ಮ ಅಭ್ಯಾಸ ಮಾಡೋದಿಲ್ಲ ಅಂತ ಹೇಳ್ತೀನಿ ನಿಮ್ಮ ಅಪ್ಪಾರ ಮುಂದೆ. ಮರಿಯಮ್ಮ ನೋಡ್ಬೇಕಾರ ಅಲ್ಲೋ, ಆಕಿ ತೇಜ ಮೂರ್ ಮೂರ್ ಪೇಜ್ ಮುಗಿಸಿದ್ಲಕ್ಕಿ.
ಇಷ್ಟ ಬರೀದ್ನ್ಯ. ಹೆಜ್ಜೆ ಬರ್ದಿಲ್ಲ ನಾನು
ನಿಮಗೇನು ಕೆಟ್ಟ ಬೇನಾಗೈತಿ?
ಟೀಚರ್. ಇದು ಇದು ಕಕ್ಕಗೆ ಇಂಗ್ಲೀಷ್ನಾಗ ಹಾಕೊತಿದ್ ಅದನ್ನು ಬರ್ದೀನ್ರಿ. ಇದು ಯಾಕೆ
ಹ್ಮ್ ಮೂರ್ ಅಕ್ಷರದ್ದು ಬರ್ಕೊಂಬ, ಬಡ ಬಡ ಬರ್ಕೊಂಬ. ಮೂರ್ ಅಕ್ಷರದ್ದು
ಸ್ವತಃ ಬರೀದ್ ನಾನು ನೋಡ. ಕರೆಕ್ಟ್.
ಮೂರ್ ಅಕ್ಷರದ್ದು ಬರ್ಕೊಂಬ.
ಟೀಚರ್ ರೀ ಟೀಚರ್ ರೀ ಸ್ವತಃ ನೀವು ಬುಡಕ್
ತಪ್ಪು ತಪ್ಪು ಅಂತ ಹಾಕ ಹಾಕಿಬಿಡು ಪೆ ತಪ್ಪು. ಈ ಪೆನ್ನಿನ ಫೋಟೋ ತೆಗಿನ್ ತಡೀಲಿ. ಎಷ್ಟು ಚಂದ ನೋಡು ಪೆನ್. ವಾ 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 ವಾ, ಹೊಸಾದ್ ಹೊಸಾದ್ ಕಂಡು ಹಿಡ್ದಾಳ ಆಕಿ.
ಇಲ್ಲಿ ಟೀಚರ್ ಅದ್ರಲ್ಲೇ ಕಲ್ಲಿದ ಜಜ್ಜಿನ್ರಿ. ಟೀಚರ್
ನೀನು ಇಂಥ ಕಾರವಾರ ಮಾಡ್ತೀರಿ ನೋಡು, ಜಜ್ಜುದು ಪೆನ್ ಮುರಿಯುದು. ಬಡ ಬಡ ಇದು ಮಾಡ, ಸ್ವತಃ ಇಂಟು ಹಾಕ. ಮೂರ್ ಅಕ್ಷರದ್ದು ಹೇಳ್ಬಿಡು.
ಮೂರ್ ಅಕ್ಷರ
ಹ್ಮ್ ಬರ್ದಾಳಿಲ್ಲಕಿ. ಮೂರ್ ಅಕ್ಷರದ್ದು ಬರ್ದಿಲ್ಲ ಬಿಡು. ಮೂರ್ ಅಕ್ಷರದ್ದು ಡೀಲ್ ಮಾಡ್ಕೊಂಬರೋಗು. ಆ ಸ್ವತಃ ಬರೀ, ಸ್ವತಃ ತಪ್ಪು ಬರ್ದ ನೋಡು. ಇಂಟು ಹಾಕದ್ನ
ಸ್ವತಃ
ಸ್ವತಃ ತಪ್ಪು ಹಾಕೋ, ಇಂಟು ಹಾಕದ್ನ. ಹ್ಞೂ ಹೊಳ್ಳೆ ಬರೀ ಅದನ್ನ. ತಪ್ಪು ತಪ್ಪಾಗೈತಿ ನೋಡೋದು. ಹ್ಞೂ
ಟೀಚರ್ ಪೇಪರ್ ಇಲ್ಲ, ಪೇಪರ್ನಾಗ
ಹ್ಞೂ ಕರೆಕ್ಟ್ ಆತಾ? ಈಕಿದ್ ಕರೆಕ್ಟ್ ಆತ್ ನೋಡಿ. ಚಪ್ಪಾಳಿ ಹೊಡೀರಿ ಈಕಿಗೆ ಎಲ್ಲಾರು. ಹಾಂ, ಇನ್ನು ಮೂರು ಅಕ್ಷರದ್ದು ಡೀಲ್ ಮಾಡ.
ಟೀಚರ್ ಸ್ವತಃ ಬರೀತೀನ್ರಿ.
ಡೀಲ್ ಮಾಡಿ ಏನ
ಬರ್ರಿ ಐದೇ ಸತ್ಯ ಬರೆಯಂದ್ರಲ್ಲ, ಬರೆಯತ್ತೀನ್ರಿ ಅನ್ನೊಂದು ಆದ್ರ ಆತ್ರಿ ಸ್ವತಃ.
ಬರ್ದೇನ? ಹ್ಞೂ ಬರೀ ಬೇಡ ಬರೀ. ಅದೊಂದು ಆಮೇಲೆ ಇದು ಮಾಡೋದು, ಪರೀಕ್ಷೆ ತಗೊಳ್ಳೋಣ.
ಟೀಚರ್ ಇವಾಗ ಗುರು ಒಂದ ಬರ್ಲಿಕ್ಕೆ ಬರ.
ಹ್ಞೂ ಒಳ್ಳೆ ಡೀಲ್ ಮಾಡತ್ತೆ ಅವು. ಹ್ಞೂ ಹಿಡೀ ಇಲ್ಲ. ಈಗ ಐದು ಐದು ಬಿದ್ದವ್ರಿಗೆ ವಿಡಿಯೋ ಮಾಡೋದು. ಐದು ಬಿದ್ದವ್ರು ಹಿಂಗೆ ಮಾಡ್ರಿ, ಎಲ್ಲಾರು ಹಿಂಗೆ ಮಾಡ್ರಿ. ಎರಡು ಐದು ಬಿದ್ದವ್ರು
ಹೆಂಗ್ ಮಾಡ್ರಿ?
ಅಂದ್ರೆ ಗೆದ್ದಂಗ ಅಂತೀವ, ಅಡ್ಡಿ ಇಲ್ಲ.
ನಾ ಮಾಡ್ತೀನಿ ಕೊಡೆ.
ಆಯ್ತು ಬಿಡಿ ಈಗ. ಈಗ ನೀವು ಈಗ ನನ್ನ ಕ್ಲಾಸಿಗೆ ಕುಂದ್ರಾಕ ನಾನು ನಿಮ್ಗೆ ಡೀಲ್ ಮಾಡೋದಿಲ್ಲ. ನೀವು ಕುಂತ್ರ ಕುಂದ್ರಬೋದು, ಇಲ್ಲಿ ಹೊರಗೆ ಆಟ ಆಡ್ಬೋದು. ಉಪಚಾಟಿ ಮಾಡಬೇಡಿ, ಉಪಚಾಟಿ ಮಾಡಬೇಡಿ. ಅವ ಮಾಡ್ತಾನೋ, ನಿಮ್ ಬುದ್ಧಿ ಹೇಳಕ್ ಹೋಗುತ್ತಿಲ್ಲ. ಅಲ್ಲೇ ಟೀಚರ್ ಕ್ಲಾಸ್ ತಗೊಂಡ್ರೆ ಗೊತ್ತಿಲ್ಲ. ಇಲ್ಲಿ ಯಾಕೆ ಕುಂದ್ರಸ್ಕೊಂಡ್ರಿ ಅವಂಗ? ಏ ಓಡಿ ಸಿಟಿ ಹೊಡಿಬೇಡ ಕಟ್ಟೆ. ನಿಗೇನಾಗೈತಿ? ಸುಮ್ಮಿರು. ಈಗ ಏ ಬಾಯ್ ಕೈ ಇಟ್ಕೋಬೇಡ, ಹೋಗಿ ತಗೊಂಬ. ಏನೇ ಹೊಲಸ್ತನ ಮಾಡ್ತೀರಿ? ಸುಮ್ಮಿರೀಗ. ನೀನ್ ಬಾರ ಸಮರೀನ, ಸಮರೀನ್ ಬಾ, ತಗೋ ಚಾಪೀಸ್ ತಗೋ. ಏ ಸುಮ್ಮಿರು.
ಅಲ್ಲಿ ಮುಂದೆ ಹೋಗು.
ಸುಮ್ಮಿರು ಸುಮ್ಮಿರ.
ಕಿಸುಬಾಯಿ ತಡಿ ಅಲ್ಲೇ.
ಎಜುಕೇಶನ್ ಬರಿ ಸೋಮ್, ಎಜುಕೇಶನ್ ಬರಿ. ನಿನ್ಗೆ ಯಾರು ಬಾ ಅಂದ್ರೆ ನಡ್ಬರ್ಕ? ಎಲ್ಲರೂ ಕಿಡ್ಡಿ ಯಾರಾದಿರಲ್ಲ.
ಟೀಚರ್ ಅಲ್ಲಿ ಹೇಳ್ಕೊಡಕತ್ತಾರ ನೋಡಿ, ಅವಿ ನೋಡ್ಕಾಕತ್ತಾರ.
ಬಿಡುದಿಲ್ಲ ಬಿಡುದಿಲ್ಲ, ಯಾರಿಗೋ ಒಂದಕ್ಕೆ ಬಿಡುದಿಲ್ಲ.
ಸ್ಮೈಲಿ ಮಾ.
ಈ ಪರೀಕ್ಷೆ ಮುಗಿ ಮಟ. ಹಾ, ಎಜುಕೇಶನ್ ಬರಿ. ಇಲ್ಲೇ ಸಿಕ್ಕಳಕಿ ಸುಮ್ಮಿರು, ಇಲ್ಲೇ ಸಿಕ್ಕಳಕಿ ಕಳ್ಳಿ ಸುಮ್ಮಿರು ನಡಿ. ಹಾ, ಹೊಳ್ಳಿ ನೀನ್ ಬಾ. ಅದನ್ನೇ ಬರಿ, ಎಜುಕೇಶನ್ ಬರಿ. ಎಜುಕೇಶನ್ ಬೇಡ, ಯೂನಿವರ್ಸಿಟಿ ಬರಿ. ಇಷ್ಟು ಚಾಲಾಕಿತನ ತೋರಿಸ್ತೀರಲ್ಲ, ನಿಮ್ ಮುಖ ನೋಡೋಕು ಅಸಹ್ಯ ಆಗೈತೆ ನಮಗ. ಹ್ಮ್ ಎಸ್ಟಾಬ್ಲಿಷ್ಡ್ ಬರಿ, ಎಸ್ಟಾಬ್ಲಿಷ್ಡ್. ಸೆಂಚುರಿ ಬರಿ, ಎನ್ಕರೇಜ್ಮೆಂಟ್ ಬರಿ, ಎನ್ಕರೇಜ್ಮೆಂಟ್. ಹ್ಮ್ ಎಷ್ಟದು ಎಜುಕೇಶನ್? ಚಪ್ಪಾಳೆ ಹೊಡ್ರಿ ಈಕಿಗೆ ಎಲ್ಲಾರು. ಅಡ್ಡಿ ಇಲ್ಲ, ಚಪ್ಪಾಳೆ ಹೊಡೀರಿ. ಹೊಡಿ ಹೊಡಿ. ಹಾ, ಬಂದ್ ಮಾಡಿ. ನಿಮ್ಮ ಹೆಸರು? ಈಕಿದು ಚೀಟಿಂಗ್ ಅಂತ ಬರಿ. ಏಯ್ ಅಂದ್ರೆ ಹ್ಞೂ ಮತ್ತೆ
ಜುಮ್ಮ
ನೀನು ಬಾ, ಬರಿ ಬಾ
ಜುಮ್ಮ.
ಬಾ ಬಾ.
ಯಾಕವ್ವ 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 ಯಾಕ.
ಬಾ ಮತ್ತೆ ಬರಿಬೇಕು, ಬರಿ. ಹೇಳ, ಇಲ್ಲಿ ಬಾ, ಮುಂದೆ ಬಂದು ಹೇಳುವ. ಬಡ ಬಡ ತಗೋಬೇಕು. ಹಾ, ಮುಂದೆ. ಹಾ, ಅಲ್ಲೋ, ಏಯ್ ಏನಾತು?
ಹ್ಞೂ ಹಾಂ, ಇನ್ನೊಂದು ಇನ್ನೊಂದು. ಇವತ್ತು ನಾ ನಿಮ್ಮ ಕ್ಲಾಸ್ ತಗೊಳ್ಳೋದು ಲಾಸ್ಟ್, ಇನ್ನೊಮ್ಮೆ ಬರೋದಿಲ್ಲ ನಿಮ್ಮ ಕ್ಲಾಸಿಗೆ.
ಟೀಚರ್ ಟೀಚರ್ ಟೀಚರ್
ಅಲ್ಲ, ಅದು ಅಂತೂ ಸಗಣಿ ತಿಂತೈತಿ, ನೀವು ತಿಂತೀರ ಅವನ ಜೋಡಿ.
ಹೋಗಣಕಂತ ಒಟ್ಟ ಹೋಗ್ತೀನಿ.
ಎದಕ್ಕೆ ಸೇರಿಸ್ಕೊಂಡ್ರಿ ಅವ್ನು ನಡ್ಬರ್ಕ?
ಒಲಿಯಪ್ಪೋ.
ನಾ ಕ್ಲಾಸ್ ತಗೊಳ್ಳೋದು ಇಷ್ಟ ಇಲ್ಲ ನಿಮ್ಗೆ. ನಾ ಹೋಗಂದ್ರೆ ಈಗ ಹೋಗ್ತೀನಿ. ನಿಮ್ಮನ್ ತಿದ್ದಿ ನನಗೇನು ಹತ್ತು ಸಾವಿರ ರೂಪಾಯಿ ಹೆಚ್ಚಿಗೆ ಕೊಡಲ್ಲ ಪಗಾರ ಸರ್ಕಾರದವರು. ತಿದ್ಲಿಕ್ಕಂದ್ರೂ ಕೊಡಲ್ಲ, ಬಿಡುದಿಲ್ಲ. ತೊಂಬೈಲ್ ಕೈ ತೊಂಬೈಲ್ ಕೈ ತೊಂಬೈಲ್.
ಟೀಚರ್ ಅದು ತಪ್ಪ ತಪ್ಪ ಬರ್ತೀನಿ ರೀ.
ಓ, ಇಲ್ಲೊಂದು ಸಿಕ್ತು ನೋಡು.
ಟೀಚರ್ ಇದನ್ನ ತಪ್ಪ ಬರ್ತೀನಿ ರೀ ಇದ್ರೊಳಗ್ರಿ. ಇದು ನಂಗೆ ಸ್ಪೆಲ್ಲಿಂಗ್
ಈಕಿದೊಂದು ಹಾಕ, ಚೀಟಿಂಗ್ ಅಂತ ಹಾಕ,
ಟೀಚರ್ ಯಾಕಿಂದ ಹಾಕೋಬೇಕ್ರಿ.
ಚೀಟಿಂಗ್ ಅಂತ ಹಾಕ. ಬಾರೋ ಎದ್ ಬಾ.
ಟೀಚರ್ ಟೀಚರ್
ಇಷ್ಟದು ಇಷ್ಟದು ಚೀಟಿಂಗ್. ನೀನ್ ಬಾರವಾ ಬಾ. ಭಾರಿ ಫಾಸ್ಟ್ ಅದಾರಿ ಹೆಣ್ಣು ಹುಡುಗ್ಯಾರ. ತಡಿ ಒಂದು ನಿಮಿಷ.
ಎಲ್ಲಾರು ಕಬಡ್ಡಿ ಮಾಡ್ತಾರೆ.
ಭಾರಿ ಫಾಸ್ಟ್ ಅಂದ್ರೆ ಭಾರಿ ಫಾಸ್ಟ್ ಅದಾರ ನೋಡಿ ಇವರು. ಇನ್ನು ಮೇಲೆ ನಿಮ್ಮ ಕ್ಲಾಸಿಗೆ ಒಟ್ಟ ಬರಲ್ಲ ನಾನು, ಒಟ್ಟ ಬರಲ್ಲ ನಾನು ನಿಮ್ಮ ಕ್ಲಾಸಿಗೆ. ಇಷ್ಟು ಡೇಂಜರ್ ಅದೀರಿ ಅಂದ್ರೆ ನೀವು ನೀವು ಏನು ಮಾಡಕ್ಕೂ ಹೆಸುದಿಲ್ಲ. ಅಲ್ಲ ಆಯ್ತು ಬರ್ತೈತೆ ಅಂದ್ರಲ್ಲ, ನೀವು ಎಷ್ಟು ಡ್ರಿಲ್ ಮಾಡ್ರು? ಐದು ಶಬ್ದ ನೀವು ಎಷ್ಟು ಡ್ರಿಲ್ ಮಾಡ್ರಿ?
ನಾ ಮಾಡಿವ್ರಿ ಮಾಡಂದ್ರಿ.
ಐದು ಸರಿ ಬರೆದ್ರಿ ಆಯ್ತು, ಎಲ್ಲಾರು ಬರೀರಿ. ಐದೈದು ಸರಿ ಬರೆದು ಬಿಡ್ರಿ ನೀವು. ಈಗ ಅವ್ರ ಜೋಡಿ ಮಾತಾಡೋದಿಲ್ಲ ನಾನು, ನಾ ಒಟ್ಟ ಮಾತಾಡೋದಿಲ್ಲ ಅವ್ರ ಜೋಡಿ.
ಮ್ಯಾಮ್ ರೀ, ನಿಮ್ ಪೆನ್ ತೋರಿ ಮತ್ತೆ. ಟೀಚರ್ ಪೆನ್ ಮಾಡಿದೆ ಮಾಡ ಮಾಡ ಮಾಡಾಕತ್ತೀನ್ಲೇ ಇಲ್ಲೇ.
ನೋಡಿಲೆ ಸ್ವಲ್ಪ ತಡಿಯೋ, ತಡಿಯಲ್ಲೇ ನೀನು. ಇಲ್ಲ ನೋಡಿಲೆ, ಈಗ ನೀವು ಐದಕ್ಕೆ ಐದು ಮಾರ್ಕಸ್ ತಗೊಂಡು ಹೌದು ಅನ್ಸ್ಕೊಂಡ್ರಿ. ನೀವು ಗೆದ್ರೋ ಏನು ನೀವು ಸೋತ್ರೋ? ಇವ್ರು ಗೆದ್ರೋ ಸೋತ್ರೋ?
ಸೋತ್ರು. ಮುಖ ಮುಚ್ಚೋತಾರ.
ಈಗ ಅವ ಈ ಶಬ್ದ ಬರುದಿಲ್ಲ ಅಂತ ಹೇಳಿ ಏ ಬಂದ್ ಮಾಡ್ಬಿಡ್ಲ ವಿಡಿಯೋ. ಈಗ ಹೇಳ್ತೀನಿ ನೋಡು. ಏಯ್, ಒಂದೆರಡು ಬುದ್ಧಿ ಮಾತು ಹೇಳಿ ಹೋಗ್ಬಿಡ್ತೀನಿ ನಾ ಕ್ಲಾಸಿಗೆ. ಶಿಕ್ಷಕರ ಮುಂದೆ ಕ್ಯಾಮ್ರಾ ನನ್ನ ಕಡೆ ಐತಿ, ನನ್ನ ಕಡೆ ಐತಿ ಕ್ಯಾಮ್ರಾ. ಹಾಂ, ಶಿಕ್ಷಕರ ಮುಂದ ತಂದೆ ತಾಯಿ ಮುಂದ ಯಾರು ಅಸಹ್ಯ ಮಾಡ್ಕೊಳಕ ರೆಡಿ ಅದೀರಿ, ಮುಂದೆ ಒಂದು ದಿವಸ ಸೊಸೈಟಿ ಒಳಗ ನಿಮಗೆಲ್ಲರೂ ಕೈ ಮುಗಿತಾರ. ಹೌದು, ಶಿಕ್ಷಕರ ಮುಂದ ತಂದೆ ತಾಯಿ ಮುಂದ ಅಸಹ್ಯ ಮಾಡ್ಕೊಳಕ್ ನಿಮ್ಗ ಆಗ್ಲಿಕ್ಕಂತಂದ್ರ ನಾಳೆ ಸೊಸೈಟಿಯವ್ರು ಎಲ್ಲಾರು ಸೇರಿ ನಿಮ್ಗೆ ಹೊಡಿತಾರ. ಯಾವ್ದು ಆರಿಸ್ಕೊಂತೀರಿ ನೋಡು.
ಕೈ ಮುಗಿದ್ರಿ.
ಶಿಕ್ಷಕರ ಮುಂದ ತಂದೆ ತಾಯಿ ಮುಂದ ಸಾವಿರ ಸರಿ ಅಸಹ್ಯ ಮಾಡ್ಕೋರಿ, ಸಾವಿರ ಸರಿ ಬೀಳ್ರಿ, ಇಡೀ ಜಗತ್ತನ ನಿಮಗ ಕೈ ಮುಗಿತೈತಿ ಒಂದು ಒಂದು ಕಾಲಕ್ಕ. ಇದನ್ನ ಆರಿಸ್ಕೊಂತೀರೋ? ಏ ಶಿಕ್ಷಕರ ಮುಂದೆ ಅಸಹ್ಯ ಆಗೋದು ಬೇಡ, ತಂದೆ ತಾಯಿ ಮುಂದೆ ಅಸಹ್ಯ ಆಗೋದು ಬೇಡ ಅಂತಂದ್ರೆ ಸೊಸೈಟಿಯವ್ರು ನಿಮ್ಮನ್ನ ಹಿಡಿದು ಹಿಡಿದು ಹೊಡಿಯೋಂಗ ಆಗತ್ತೆ. ಯಾವ್ದು ಆರಿಸ್ಕೊಂತೀರಿ?
ಹಾ, ಹಿಡ್ದು ಕೈ ಮುಗಿ.
ಶಿಕ್ಷಕರು ಮತ್ತು ತಂದೆ ತಾಯಿ ಯಾರು ನಿಮ್ಗ? ಎರಡನೇ ದೇವರು. ಶಿಕ್ಷಕರು ಮತ್ತು ತಂದೆ ತಾಯಿ ಯಾರು? ಎರಡನೇ ದೇವ್ರು ನಿಮ್ಗ. ದೇವ್ರು ಎಲ್ಲಾ ಕಡೆ ಬರೋದಿಲ್ಲ ಅಂತೇಳಿ ಇವ್ರನ್ನ ಕಳ್ಸ್ಯಾನ, ನಿಮ್ಮನ್ನ ತಿದ್ದಾಕ ಕಳ್ಸ್ಯಾನ ದೇವ್ರು. ನೀವು ತಿದ್ದಿಸ್ಕೊಳ್ಬೇಕಂದ್ರೆ ತಿದ್ದಿಸ್ಕೋರಿ, ಬ್ಯಾಡ್ರಿ ನಮ್ಗೆ ಅಸಹ್ಯ ಆಕೈತಂದ್ರ ನಾಳೆ ಸೊಸೈಟಿ ಒಳಗ ನಿಮ್ಮ ತಪ್ಪು ಹಿಡ್ದು ಹಿಡ್ದ ಹಿಡ್ದು ಹಿಡ್ದ ಯಾವ್ದಾರ ಕಾರಣದೊಳಗೆ ಯಾರನ್ನ ಎಳ್ದೆಳ್ದ ಎಳ್ದೆಳ್ದ ನಿಮ್ಗೆ ಅವಮಾನ ಮಾಡ್ತಾರೆ. ಇದು ನಾಲ್ಕನೇ ಭಾಗ. ಏಯ್ ಸುಮೀರೋ, ಈ ವಿದ್ಯಾರ್ಥಿ ಜೀವನ ಅನ್ನೋದು ನಾಲ್ಕನೇ ಭಾಗ. ತಿದ್ದಿಸ್ಕೊಳ್ಳೋದು ಕೇವಲ ಒಂದು ಎರಡು ಮೂರು ನಾಲ್ಕು. ಏ ಅವೇ ಸ್ವಲ್ಪ ಸುಮ್ಮಿರು, ಸ್ವಲ್ಪ ಸುಮ್ಮಿರು, ಸ್ವಲ್ಪ ಸುಮ್ಮಿರು. ಪ್ರಶ್ನೆ ಹೇಳಾಕುಂತಿಲ್ಲ ನಾನು, ಬುದ್ಧಿ ಮತ್ತೆ ಹೇಳಾಕುಂತೀನಿ. ಹ್ಞೂ ಏನು ಹೇಳಾಕುಂತೀನಿ ಅನ್ನೋ ಸಹಿತ ಗೊತ್ತಾಗೋದು ನೋಡ. ವಿದ್ಯಾರ್ಥಿ ಜೀವನ ಅನ್ನೋದು ನಿಮ್ಮದು ಒಂದನೇತೆ ಎರಡನೇತಿ ಮೂರನೇತಿ ನಾಲ್ಕನೇತಿ up to tenth, up to P U C ಅಥವಾ up to T C H ಅಥವಾ ಡಿ ಎಡ್ ಅಥವಾ ಪಿ ಎಚ್ ಡಿ. ವಿದ್ಯಾರ್ಥಿ ಜೀವನ ಇದೆಲ್ಲ, ಎಂ ಬಿ ಬಿ ಎಸ್ ಇದೆಲ್ಲ ವಿದ್ಯಾರ್ಥಿ ಜೀವನ ನಿಮ್ಮದು. ಈ ವಿದ್ಯಾರ್ಥಿ ಜೀವನದೊಳಗ ಆಯಾ ಹಂತಕ್ಕೆ ನಿಮ್ಗೆ ಹೇಳಾಕುಂತೀನಿ ನಾನು. ಬಂದಿದ್ದೆ ನಾನು ಆಗಲೇ. ವಿದ್ಯಾರ್ಥಿ ಜೀವನ, ವಿದ್ಯಾರ್ಥಿ ಜೀವನದೊಳಗ ಅಲ್ಲೇ ಇರು, ನಾ ಮಾತಾಡ್ತೀನಿ ಅಷ್ಟೇ ಇಡಿ. ವಿದ್ಯಾರ್ಥಿ ಜೀವನದೊಳಗ ಆಯಾ ಹಂತಕ್ಕ ಪ್ರೈಮರಿಗೆ ಪ್ರೈಮರಿ ಶಿಕ್ಷಕರು ತಿದ್ದುತ್ತಾರೆ ನಿಮ್ಗೆ. ಹೈಸ್ಕೂಲಿಗೆ ಕ್ಯಾಮ್ರಾ ನೋಡ್ಬೇಡ್ರು, ನನ್ ನೋಡ್ರು, ನಾ ಹೇಳೋದು ಕೇಳಿಸ್ಕೋರು.
ಹ್ಞೂ ರೀ.
ನಾ ಇಲ್ಲಿ ಕಾಣಕುಂತೀನಿ, ಅಲ್ಲೇ ಕಣಿಕ್ ನೋಡ್ತಿ, ನಿನಗೆ ಹೇಳಾಕತ್ತೀನಿ. ಅಲ್ಲಿ ಬೇರೆ ಕಾಣಕತ್ತೀನಿ ಮತ್ತೆ ಹ್ಞೂ ಕಾಣತ್ತೀನಿ ಹ್ಞೂ ಅಂತೇಳಿ.
ಇಲ್ರಿ ಇಲ್ರಿ.
ಹಾಂ ನೋಡ್ರಿ ಏನಾತ್ವಾ, ಮುಗಿತಾ?
ಹೊರಗೆ ಕಾಸು ಬಿಡ್ರಿ.
ಸುಮ್ಮೀರು, ಬ್ಯಾಗ್ ತಗೊಳ್ಳೋದು ಮುಗಿತಾ? ನಿಂದಿರ್ಲ ನೀನು ಸ್ವಲ್ಪ ನಿಂದ್ರಂದ್ರೆ ನಿಂದಿರ್ತಿರ್ಬೇಕಾದ್ರೆ ನಿಮ್ದು ಮುಖ್ಯ, ಬ್ಯಾಗ್ ತಗೊಳ್ಳೋದು ಮುಖ್ಯ ಅಲ್ಲ, ಇಲ್ಲಿ ಹೇಳೋದು ಮುಖ್ಯ ಅಲ್ಲ. ಎಷ್ಟು ಸ್ವಾದಗೇಡಿಗಳೋದಿರಿ ಅಂದ್ರೆ ಇಲ್ಲ ಇರ್ಲಿ, ಉಗುಳುನು ಸ್ವಲ್ಪ ಉಗುಳುದು ಬರಲಿ.
ವಿಡಿಯೋ ಬಂದ್ ಮಾಡಿ ಬ್ಯಾರೆ.
ಇಷ್ಟು ಸ್ವಾದಗೇಡಿಗಳೋದಿರಿ ಅಂದ್ರೆ ನೀವು ಒಂದು ಹೆಣ್ಮಕ್ಳಾಗಿ ನಾಚಿಗೆ ಬರ್ಬೇಕು ನಿಮ್ಗೆ. ನಾಚಿಗೆ ತಗೋಬೇಡಲ್ಲ ಅವ್ರು, ತಗೋಬೇಡ, ಉಗುಳು ನಂಗೆ ಚೀತು ಅಂತೇಳಿ. ಆ ಅಲ್ಲ, ಒಂದು ಹೆಣ್ಮಕ್ಳಾಗಿ ಇಷ್ಟು ಟ್ಯಾಲೆಂಟ್ ಇದೆಯಲ್ಲ ನೀವು, ಸುಮ್ಮನಿಲ್ಲ. ಇದನ್ನ ಯಾರು ಮಾಡಂದ್ರಿ ನಿಮ್ಗ ಇಂಥ ಕಾರ್ಬಾರ್ ಮಾಡಕ್ ಶಾಣೆ ಇರ್ತೀರಿ ನೋಡು. ಏನ ಹೆಣ್ಣು ಹುಡುಗಿಯರಾಗಿ ಎಷ್ಟು ನೀವು ಸೂಕ್ಷ್ಮ ಇರ್ಬೇಕಂತಂದ್ರ ನಾಳೆ ಕೊಟ್ಟು ಮನೆಗೆ ಹೋಗೋರ್ ನೀವು. ನಾ ಮುಖ ಯಾಕೆ ಮುಚ್ಕೊಳಕ್ ಕುಂತೀರಿ? ನಾ ಪೊಲೀಸರು ಏನು ರಿಪೋರ್ಟ್ ಮಾಡಿ ಬಂದಾರ ಯಾರು ನಿಮ್ಗ?
ಇಲ್ಲ, ಅದ ಮುಚ್ಕೋದಾರ ನೋಡ್ರಿ, ಇಲ್ಲಿ ಮುಂದ್ ಬೆಂಚ್ ಕುಂತಾರ.
ಆ
ಕನ್ನಡ ಬುಕ್ಕ ಮುಚ್ಕೋತಾರ.
ನನಗೆ ಎಷ್ಟು ತಗೋರ್ಲ ನೀವು ಎರಡೆರಡು ನಿಮಿಷದ ಬಂದ್ ಮಾಡು.
ಆಯ್ತು. ಟೀಚರಿ ಟೀಚರಿ ಮೂರು
ಮುಗಿ ತಗೋ, ಹುಡುಗರ ಅಷ್ಟ ತಗೋ.
ಟೀಚರಿ ಟೀಚರಿ ಮೂರು ಏಳು ಇಪ್ಪತ್ತೇಳು ಇಲ್ರಿ.
ಹಾಂ, ಮೂರು ಇಪ್ಪತ್ತೊಂದು.
ಅವ ಮೂರು ಏಳು ಇಪ್ಪತ್ತೊಂದು ಬರ್ಸ್ರಿ, ಮೂರು ಏಳು ಇಪ್ಪತ್ತೆಂಟು ಬರ್ದಾನ್ರಿ. ಯಮನೂರ್ರಿ. ಏ, ಅವು ಮಗ್ಗಿ ಬಂದಿಲ್ಲ, ಮಗ್ಗಿ ಬಂದಲ್ಲ ಅವಾಗ.
ಅವ್ರ ರೆಸ್ಟಿಂದ ಮುಗಿಗೆ ಮುಗಿಬೇಕೇನಪ್ಪ, ಭಾಳ ಇಂಪಾರ್ಟೆಂಟ್ ಅದು ರೆಸ್ಟ್. ಏನಂದ್ರೆ ಸಿ ಎಂ ಮಂದಿ ಅವರು ದೊಡ್ಡ ಸರಿ ಹೈಫೈ ಮಂದಿ ಅವರು, ಅದೇ ಮೊದ್ಲು ಆಗ್ಬೇಕು.
ಮೈಕ್ ಬರ್. ಹೇಳ ಬರಿತಾ. ಟೀಚರ್ ಮಗ ತೋಲೆ.
ಸ್ವಲ್ಪ ಹೇಳಿದ್ನಲ್ಲ, ನಾಚಿನೂ ಪದ ಇಲ್ಲ ಅನ್ಸುತ್ತೆ ನನಗೆ ಆ್ಯಕ್ಚುಲಿ. ಏ ತಗೋಬೇಡ,
ಇಲ್ರಿ, ತೊಂದ್ರಿ.
ಕಾರ್ಬಾರ್ ಮಾಡು, ಅವ್ರನ್ನ ತಗೋಬೇಡ.
ಆಯ್ತು, ಹೇಳದ್ ಕೇಳ್ಕೊತಿಲ್ಲ.
ಸೋಮಿರ ಯಾರಕ್ಕೆ ಏ ಆ ಸಮರಿನಿಂದ ಒಂದು ಆಕಿನ ಹೆಸರು ಬರ್ಕೊರ ಅಲ್ಲಿ ಟೀಚರ್ ಮುಂದೆ ಹೇಳೋಣ. ಈಕಿನೊಂದು ಹೆಸರು ಬರ್ಕೋ. ಇಲ್ಲ ಬಿಡಿ, ಅಂದ್ರೆ
ಡೈರೆಕ್ಟ್.
ಏ ಆಕಿದಾಕ ಹೇಳ್ತೀನ. ನಿನ್ನ ಧ್ವನಿ ಐತಿ, ಏನ್ ತರ್ತಿ ವಿಚಾರ ಐತಿ ನಿನಗೆ? ಹಂಗ್ಯಾಕ್ ಹೋಗಿದ್ದಿ? ಬೇರೆ ಕ್ಲಾಸಿಗೆ ರಿಪೀಟ್ ಮಾಡ್ರಿ.
ನೊಬೆಲ್ ಪ್ರಶಸ್ತಿ ಪಡೆದ ಭಾರತೀಯ ಎಲ್ಲಾನು ಕೂಡ ಇದ್ರಾಗ ಕಾಂಪಿಟೇಟಿವ್ ಎಕ್ಸಾಮ್ ಯೂಸ್ಫುಲ್ ಆಗುವಂತ ಪುಸ್ತಕ ಐತಿ ಇದು.
ಹ್ಞೂ ಹ್ಞೂ
ಇದು ಅರವತ್ತು ರೂಪಾಯಿ ರೇಟ್ ಐತ್ರಿ ಇದ್ರದ್ದು. ಹತ್ತು ರೂಪಾಯಿ ಡಿಸ್ಕೌಂಟ್ ಮಾಡಿ ನಿಮ್ಗೆ ಐವತ್ತು ರೂಪಾಯಿ ಕೂಡ ಆಗತ್ತೀವಿ. ಯಾರ್ಯಾರು ಇಂಟ್ರೆಸ್ಟ್ ಐತಿ ನಾಳೆ ಐವತ್ತು ರೂಪಾಯಿ ತೊಗೊಂಬರ್ರಿ, ನಾ ಪುಸ್ತಕ ತಂದಿರ್ತೀನಿ ರೀ. ನಾಳೆಗೆ ಐವತ್ತು ರೂಪಾಯಿ ತೊಗೊಂಡು ಪುಸ್ತಕ ತೊಗೊಂಡೋಗ್ರಿ.
ಕಾಂಪಿಟೇಟಿವ್ ಪರೀಕ್ಷೆ.
ಇನ್ನೊಮ್ಮೆ ಹೇಳ್ತೀನಿ ನೋಡಿ ಕೇಳ್ರಿ ಇಲ್ಲಿ.
ಹ್ಞೂ ಅವ್ರಿಗೊಟ್ಟು ಸಾಧನೆ ಬಗ್ಗೆ ಹೇಳ್ರಿ ಸರ್.
ಆಯ್ತು ಸರಿ ಸರ್, ಈ ಕಡೆ ಸ್ವಲ್ಪ ಕೇಳ್ರಿ.
ಹಾಂ ಹ್ಞೂ ಅದನ್ನ ಉಳಾಕುತ್ತಿದ್ದೆ ನಾನು ಇಷ್ಟೋ ತನಕ ಅವ್ರಿಗೆ.
ನಿಮ್ಮ ಲೈಫ್ ಒಳಗೆ ಏನಾರು ಡಾಕ್ಟರ್ ಆಗ್ಬೇಕಂತ ಕನಸಿತ್ತು, ಇಂಜಿನಿಯರ್ ಆಗ್ಬೇಕಂತ ಕನಸಿತ್ತು, ತಹಸೀಲ್ದಾರ ಡಿ ಸಿ ಆಗ್ಬೇಕಂತ ಕನಸಿತ್ತು.
ಹ್ಞೂ ರೀ ಸರ್. ಹ್ಞೂ
ಪ್ರತಿಯೊಂದು ಕೂಡ ಇವತ್ತಿನ ಕಾಲದಾಗ ಏನಾದ್ರು ಸ್ಪರ್ಧಾತ್ಮಕ ಪರೀಕ್ಷೆಗಳು ಅದಾವ ಇವತ್ತಿನ ಕಾಲದಾಗ.
ಹ್ಞೂ ಅದೇ ಸರ್ ಹೇಳ್ರಿ, ಚೆನ್ನಾಗಿ ಹೇಳ್ರಿ.
ಆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಫೇಸ್ ಮಾಡಿದ್ರೆ ಮಾತ್ರ ನಿಮ್ಮ ಲೈಫ್ ಒಳಗೆ ನೀವು ಸಕ್ಸಸ್ ಅನ್ನು ಕಾಣ್ತೀರಿ.
ಹ್ಞೂ
ಇಲ್ಲಿ ಕುಂತು ನೀವು ಏನಾದ್ರು ಟೈಮ್ ವೇಸ್ಟ್ ಮಾಡಿದ್ರಪ್ಪ ಅಂತಂದ್ರೆ ನೀವು ಕಂಡಂತಹ ಕನಸನ್ನ ನನಸು ಮಾಡ್ಕೊಳಕ್ ಆಗೋದಿಲ್ಲ, ನಿಮ್ಮ ತಂದೆ ತಾಯಿ ಕಂಡಂತಹ ಕನಸನ್ನ ನನಸು ಮಾಡ್ಕೊಳಕ್ ಆಗೋದಿಲ್ಲ. ಏನಾದ್ರು ಡಾಕ್ಟರ್ ಆಗ್ಬೇಕಂದ್ರೆ ಯಾವ ಎಕ್ಸಾಮ್ ಬರೀಬೇಕು? ನೀಟ್ ಎಕ್ಸಾಮ್ ಬರೀಬೇಕು.
ಹ್ಞೂ
ನೀವು ಇಂಜಿನಿಯರ್ ಆಗ್ಬೇಕಂದ್ರೆ ಸಿ ಇ ಟಿ ಎಕ್ಸಾಮ್ ಬರೀಬೇಕು.
ಹ್ಞೂ
ಅದೇ ರೀತಿಯಾಗಿ ನೀವು ತಹಸೀಲ್ದಾರ, ಜಿಲ್ಲಾಧಿಕಾರಿ ಆಗ್ಬೇಕು U P S C exam ಬರೀಬೇಕು.
ಹ್ಞೂ
ಪ್ರತಿಯೊಂದಕ್ಕೂ ಕೂಡ ಇವತ್ತಿನ ಕಾಲದಾಗ ಸ್ಪರ್ಧಾತ್ಮಕ ಪರೀಕ್ಷೆಗಳದಾವ. ಆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಫೇಸ್ ಮಾಡಿದ್ರೆ ಮಾತ್ರ ನಿಮ್ಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ.
ಹ್ಞೂ
ಇಲ್ಲಿ ಕುಂತು ಟೈಮ್ ವೇಸ್ಟ್ ಮಾಡಿ ಇಲ್ಲಿ ಮನೆಗೆ ಹೋಗುದು, ಸಾಲಿಗೆ ಬರೋದು, ಮನೆಗೆ ಹೋಗುದು, ಸಾಲಿಗೆ ಬರೋದು ಮಾಡಿದ್ರೆ ನಿಮ್ಮ ಲೈಫ್ ಒಳಗೆ ಸಕ್ಸಸ್ ಅನ್ನು ಕಾಣೋದಲ್ಲ. ನಾಳೆ ನೀವು ರೈತರಾಗಿ ಹೊಲ್ದಾಗ ಕೆಲಸ ಮಾಡ್ಬೇಕಾಗತ್ತೆ ಬಿಸಿಲಾಗ.
ಇದು ಹೊಲ, ಅದು ಹೊಲ ಇದ್ರಿ ಸರ್.
ನಳ್ಳಾಗ ಹಾ, ನಳ್ಳಾಗ ಮೇಡಮ್ ಹಂಗ ಕೆಲಸ ನಳ್ಳಾಗ ಕುಂತೀರಿ.
ಹೊಲ ಇರ್ಲಿಕ್ಕಂದ್ರೆ ಕೂಲಿ ಕೆಲಸ,
ಇಲ್ಲಿ ನಳ್ಳಾಗ ಕುಂತ ಆರಾಮ್ ಡ್ಯೂಟಿ ಮಾಡ್ಬೇಕು ಅಂತ ಕನಸಿತ್ತಪ್ಪ ಅಂತಂದ್ರ ಓದ್ಬೇಕ್ರಿ ಇವತ್ತಿನ ದಿನ.
ಕಸ ತೆಗಿಯಾಕ, ಬುತ್ತಿ ಕಟ್ಕೊಂಡು ನಡಿ ಅಯ್ಯಕ್ಕ.
ಓದ್ತಿರಿಲ್ರಿ ಇವತ್ತಿಂದ?
ಕಸ ಕಿತ್ತಕ್ಕೆ.
ಆ, ಎಲ್ಲರೂ ಓದ್ರಿ, ಚೆನ್ನಾಗಿ ಓದ್ರಿ. ನಿಮ್ ಲೈಫ್ ಒಳಗೆ ಯಾರಿಗೂ ಕೂಡ ಕೆಟ್ಟದ್ದು ಮೋಸ ಮಾಡಕ್ ಹೋಗ್ಬೇಡ್ರಿ.
ಕಸ ಕಿತ್ತಕ್ರಿ, ಕಬ್ಬ ಸಕ್ರಿ.
ಬಂದ್.
ಹಾ.